ಹಾಯ್ ಎಲ್ರಿಗೂ ನಮಸ್ಕಾರ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ಸಮೃದ್ಧಿ ರಂಗತಂಡದ ಲೋಗೋ ಲಾಂಚ್ ಆಗಿದೆ ಹಾಗೂ ಸಮೃದ್ಧಿ ರಂಗತಂಡ ಏನೇನು ಆಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ ಅಂತ ನಿಮ್ಗೆಲ್ರಿಗೂ ತಿಳಿಸ್ಕೊಟ್ಟಿದ್ದೀವಿ. ಅದೇ ರೀತಿ ಇಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಈ ಒಂದು ಉಪಯೋಗ ಪಡ್ಕೋಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೇನೆ ಸಮೃದ್ಧಿ ರಂಗತಂಡದ ಬಗ್ಗೆ ಇಲ್ಲಿರೋರು ಅವ್ರಿಗೇನು ಅನಿಸ್ತು ಇವತ್ತು ಪ್ರೋಗ್ರಾಮ್ ಬಗ್ಗೆ ಹಾಗೂ ಅವರು ಇಲ್ಲಿ ಏನು ಕಲಿಯಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತ ಕೇಳೋಣ ಬನ್ನಿ. ಒಬ್ರೊಬ್ರಾಗೆ ನಾವು ಮಾತಾಡ್ಸ್ಕೊಂಡು ಹೋಗೋಣ. ಸೊ ನಮ್ಮ ಜೊತೆ ಇವತ್ತಿದ್ದಾರೆ ಉಸಿರು ಮೂವಿ ಡೈರೆಕ್ಟ್ ಮಾಡಿರುವಂತಹ, ಈ ಮೂವಿ ಗೊತ್ತಾಗದೇ ಇರ್ಬೋದು ಜನಕ್ಕೆ, but still he's a very good director, Prabhakar ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಪ್ರೋಗ್ರಾಮ್ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಅಂತ ಕೇಳೋಣ ಬನ್ನಿ.
ಆ, ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಪ್ರಭಾಕರ್ ಅಂತ. ನಾನು ಕನ್ನಡ ಸಿನಿಮಾ ಚಲನರಂಗದಲ್ಲಿ ಡೈರೆಕ್ಟರ್ ಆಗಿ ನೂತನವಾಗಿ ಪ- ಪರಿಚಯ ಮಾಡ್ಕೊಳ್ತಿದ್ದೀನಿ. ಆ್ಯಂಡ್ ನಮ್ಮ ಚಂದನ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಲೈಕ್ is like ಅವರು ಬೆಳಗ್ಗೆ ಈ ಸೆಕ್ ಸೆಕೆಂಡ್ ಶೆಡ್ಯೂಲಿಂದನೇ ನಾವು ಇವ್ರನ್ನ ಹೈರ್ ಮಾಡಿರ್ತೀವಿ. ಬಟ್ ಈ ಒಂದು ಬೆಳಗ್ಗೆ ಬಂದಾಗ ಒಂದು ಅವರು ಕೊಡೋ ಒಂದು ಸ್ಮೈಲಿಂದನೇ ಶೂಟ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಆಲ್ಸೋ ಏನೇ ಆಗಲಿ, ಲಾಸ್ಟ್ವರೆಗೂ ಅವರು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆ್ಯಂಡ್ ಕ್ರಿಯೇಟಿವ್ ಆಗಿ ಕೆಲಸ ಮಾಡಿ, ಒಂದು ಒಂದು ನಿಮಿಷ ಕೂಡ ಅವರು ರೆಸ್ಟ್ ಅನ್ನೋದೇ ತಗೊಳೋರು ತಗೊತಾನೇ ಇರಲಿಲ್ಲ. ನಮ್ಮ ಜೊತೆ ನಮ್ಮ ಹಿಂದೆನೇ ಇರೋರು. ನಾವು ಊಟ ಮಾಡಿದ್ಮೇಲೆ ಅವರು ಊಟಕ್ಕೆ ಹೋಗೋರು. ನಾ ಆಮೇಲೆ ಕ್ಲೈಮ್ಯಾಕ್ಸ್ ಎಲ್ಲ ಆದಮೇಲೆ ರಾತ್ರಿ ನಾವು ಪ್ಯಾಕಪ್ ಹೇಳಿದ್ರು ಸಹ ಅವರು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಫೋಟೋಸ್ ಎಲ್ಲ ಸಬ್ಮಿಟ್ ಮಾಡಿ, ನಗ್ನಗ್ತಾ ತಿರ್ಗಾ ಹೋಗೋ ಕೂಡ "ಸರ್, ಹೋಗ್ಬಿಟ್ಟು ಬರಲ್ಲ ಸರ್" ಅಂತ ಹೇಳೋವಾಗ ತುಂಬ ಕ್ರಿಯೇಟಿವ್ ಆಗಿ ಕೆಲಸ ಮಾಡ್ತಾರೆ ಚಂದನ್ ಅವರು. ಆ್ಯಂಡ್ ತುಂಬ ಸಂತೋಷ ಆಯಿತು. ಸಮೃದ್ಧಿ ಈವೆಂಟ್ಸ್ ಅನ್ನೋ ಒಂದು ಕಾರ್ಯಕ್ರಮದಿಂದ ಇವಾಗ ಸಮೃದ್ಧಿ ರಂಗತಂಡ ಅಂತ ಒಂದು ಇದಕ್ಕೆ ಅಪ್ಗ್ರೇಡ್ ಆಗಿದ್ದಾರೆ. ಸೊ ಇಲ್ಲಿ ಈ ಸಮೃದ್ಧಿ ರಂಗತಂಡ ಅಂತ ಬಂದಾಗ ಏನಾಗುತ್ತೆ ಅಂದರೆ, ಇದು it's a one one platform. ಎಲ್ಲ ಥರ ಎಲ್ಲರಿಗೂ ಒಂದು ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿದೆ ಈಗ. ಒಂದು ಆ್ಯಕ್ಟಿಂಗ್ ಕ್ಲಾಸ್ ಆಗಿರ್ಬೋದು, ಆಮೇಲೆ ಎಡಿಟಿಂಗ್ ಆಗಿರ್ಬೋದು, ವೀಡಿಯೋಗ್ರಫಿ ಆಗಿರ್ಬೋದು, ಡ್ಯಾನ್ಸಿಂಗ್ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಈ ಥರ ಎಲ್ಲ ಒಂದೇ ಇದರಲ್ಲಿ ಸಿಕ್ಕೋ ಒಂದು ಅವಕಾಶ ಇವರು ಇವಾಗ ಎಲ್ಲರಿಗೂ ಸಿನಿಮಾ ಇಂಡಸ್ಟ್ರಿಗೆ ಇವರು ನೂತನವಾಗಿ ಎಲ್ಲ ಪರಿಚಯ ಮಾಡಿಕೊಡ್ತಿದ್ದಾರೆ. I really wish you all the success for the Samruddhi team, and husband and wife ಇಬ್ಬರು ತುಂಬ ಕಷ್ಟ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ಆ್ಯಂಡ್ ಎಲ್ಲರೂ ಬಂದ್ಬಿಟ್ಟು ಆ, ಇವ್ರಿಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇವರ ಇನ್ಸ್ಟಾ ಪೇಜ್ ಆಗಿರ್ಬೋದು, ಫೇಸ್ಬುಕ್ ಆಗಿರಲಿ, ಎಲ್ಲದಕ್ಕೂ ಫಾಲೋ ಮಾಡಿ. ಆ್ಯಂಡ್ ಈ ಅವಕಾಶ ಕೊಟ್ಟಿರೋ ಸಮೃದ್ಧಿ ತಂಡಕ್ಕೆ ಧನ್ಯವಾದಗಳು. Thank you.